ಎಲ್ಲರಿಗೂ ನಮಸ್ಕಾರ, Alpine Academyಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಕರ್ನಾಟಕದ ನಗರಗಳ ವಿಶೇಷತೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಳಕಲ್ ಸೀರೆಗಳು, ಬೆಂಗಳೂರು ನೀಲಿದ್ರಾಕ್ಷಿ, ಗುಳೇದಗುಡ್ಡ ಕುಪ್ಪಸ, ಕೋಲಾರ ಕಂಬಳಿಗಳು, ಕಲಘಟಗಿ ತೊಟ್ಟಿಲುಗಳು, ಚನ್ನಪಟ್ಟಣ ಆಟಿಕೆ ಗೊಂಬೆಗಳು, ಕುಣಿಗಲ್ ಕುದುರೆಗಳು, ಕಿನ್ನಾಳ ಬಣ್ಣದ ಗೊಂಬೆಗಳು, ಮೈಸೂರು ಮಲ್ಲಿಗೆ ವೀಳ್ಯದೆಲೆ, ಮದ್ದೂರು ವಡೆ, ಕೊಳ್ಳೇಗಾಲ ಮಾಟಮಂತ್ರ, ನವಲಗುಂದ ಜಮಖಾನ, ಮೊಳಕಾಲ್ಮೂರು ಸೀರೆಗಳು, ಗೋಕಾಕ್ ಕರದಂಟು, ನಂಜನಗೂಡು ರಸಬಾಳೆ, ಮುಧೋಳ್ ನಾಯಿಗಳು, ತಿಪಟೂರು ಕೊಬ್ಬರಿ, ಕೊಡಗು ಕಿತ್ತಳೆ, ಧಾರವಾಡ ಪೇಡೆ, ಮಧುಗಿರಿ ದಾಳಿಂಬೆ, ದೇವನಹಳ್ಳಿ ಚಕ್ಕೋತ, ಮಂಗಳೂರು ಹಂಚುಗಳು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. Thank you.